ನಮಸ್ಕಾರ ಸ್ನೇಹಿತರೆ, ತುಂಬ ದಿನದಿಂದ ಪ್ಲ್ಯಾನ್ ಮಾಡಿ ಅದು ಇದು ಅಡಚಣೆ ಬಂದು ಕೊನೆಗೂ ಮಾದಪ್ಪನ ದಯೆಯಿಂದ ಒಂದು ಭಾನುವಾರ ಬೆಳಿಗ್ಗೆ ಎರಡೂ ಗಾಡಿಗೆ ಪೂಜೆ ಮಾಡಿಕೊಂಡು ಬೆಂಗಳೂರಿಂದ ಹೊರಟ್ವಿ. ಬೆಂಗಳೂರಿಂದ ಹೊರಟು ನಾವು ತಿಂಡಿಗೆ ಅಂತ ನಿಂತಿದ್ದು the famous ಬಿಡದಿ ತಟ್ಟೆ ಇಡ್ಲಿ ಹತ್ರ.
ಲಗ್ಗೆರೆಲಿ ಇಪ್ಪತ್ತು ರೂಪಾಯಿ ಒಂದು ಇಡ್ಲಿ ತಿನ್ರೋ ಅಂದೆ. ನನ್ನ ಮಕ್ಳು ಬಿಡದಿ ಇಡ್ಲಿನೇ ಬೇಕು ಅಂದ್ಬಿಟ್ಟು ಇಲ್ಲಿ ಎಪ್ಪತ್ ಎಪ್ಪತ್ತು ರೂಪಾಯಿ ಒಂದು ಇಡ್ಲಿ.
ತಿಂದಿದ್ದ ಇಡ್ಲಿ ಕರಗಲಿ ಅಂತ ಒಂದೆರಡು ರೀಲ್ಸ್ ಮಾಡಿಕೊಂಡು ಅಲ್ಲಿಂದ ಗಗನಚುಕ್ಕಿ ಫಾಲ್ಸ್ ಕಡೆ ಹೊರಟ್ವಿ. ಪ್ರಕೃತಿ ಮಡಿಲಲ್ಲಿ ಮೈ ತುಂಬಿ ಹರಿತಿದ್ದ ನಮ್ಮ ಕಾವೇರಮ್ಮನ ನೋಡ್ಕೊಂಡು ಅಲ್ಲೂ ಒಂದೆರಡು ರೀಲ್ಸ್ ಮಾಡಿಕೊಂಡು ಅಲ್ಲೇ ಮಧ್ಯದಲ್ಲಿ ಊಟ ಮಾಡಿಕೊಂಡು ಅಲ್ಲಿಂದ ಸೀದಾ ಹೊರಟಿದ್ದು ಮಹದೇಶ್ವರ ಬೆಟ್ಟಕ್ಕೆ.
ನಿನ್ನ ಪೂಜೆಗೆ ಬಂದೆ ಮಹಾದೇಶ್ವರ, ಎನ್ನ ಕರುಣದಿ ಕಾಯೋ ಮಹಾದೇಶ್ವರ. ಏ ನಿನ್ನ ಪೂಜೆಗೆ ಬಂದೆ ಮಹಾದೇಶ್ವರ, ಎನ್ನ ಕರುಣದಿ ಕಾಯೋ ಮಹಾದೇಶ್ವರ.
ಮಹದೇಶ್ವರ ಬೆಟ್ಟದ ಎಂಟ್ರಿ ಪಾಯಿಂಟ್ ತಲುಪಿದ ನಾವು ಹಣೆಯಾಗಿ ತಿಲಕ ಇಟ್ಕೊಂಡು ನೆನಪಿಗೆ ಎರಡು ಫೋಟೋ ಹೊಡ್ಕೊಂಡು ಟೀ ಕುಡಿಯೋಣ ಅಂತ ಪಕ್ಕದ ಟೀ ಶಾಪಿಗೆ ಹೊಂಟ್ವಿ.
ಬೆಂಟ ಕಾಫಿ ಕುಡಿಯೋದು ಸುಮ್ಮನೆ ಕೂತಾನೆ. ಹೇಳಿ ಜನರೇ, ಎಂಟು ಬಂದ
ನೀವ್ ಹೇಳಿ, ಬೇಡ ಬೇಡ ಅಪ್ಪಾಜಿ.
ಮುನ್ನೂರು ಕಿಲೋಮೀಟರ್ ಬೆಂಗಳೂರಿಂದ ಡ್ರೈವ್ ಮಾಡಿ ಮಾಡಿ ಕಾಫಿ ಕುಡಿತಾ ಇದೀವಿ, ತಲೆ ಐತಿತ್ತು ಎಲ್ಲ ಬನ್ನಿ.
ಎಕ್ಸ್ಪ್ರೆಸ್ ಎಕ್ಸ್ಪ್ರೆಸ್ ಇಲ್ಲಿ ಇವನ್ ಕಾಟದಿಂದನೇ ಎಲ್ರಿಗೂ ತಲೆನೋವು ಬಂದಿರೋದು.
ಮಾದಪ್ಪನ ಬೆಟ್ಟ
ಏನಾದ್ರು
ಮಾದಪ್ಪನ ಬೆಟ್ಟಕ್ಕೆ ಬರ್ಬೇಕು, ಎಲ್ಲ ಮಾದಪ್ಪನ ನೋಡ್ಬೇಕು, ಒಳ್ಳೇದಾಗುತ್ತೆ.
ಏಯ್, ಮಾತಾಡ್ಲ ಅಕ್ಕ, ಇದು ಹಿಂಗ್
ಟೀ ಮುಗಿಸಿ ಅಲ್ಲಿಂದ ಮಾದಪ್ಪನ ಬೆಟ್ಟದ ಕಡೆಗೆ ಹೊರಟ್ವಿ.
ಈ ಪ್ರೇಮವು ದೇವರ ಹಾಗೆ, ನನ್ನೋಳ ಮನಸ್ಸು ಪರಿಶುದ್ಧ ಗಂಗೆ. ಹುಸಿ ಮಾಡದೆ ನಾನಿಟ್ಟ ನಂಬಿಕೆ ಉಸಿರಾಗುತ್ತಾಳೆ ಈ ನನ್ನ ಜೀವಕ್ಕೆ. ಈ ಪ್ರೇಮದಿಂದ ವ್ಯಸನವು ಥರ ಥರ, ಬದುಕಿನ ಗತಿ ಬದಲಿಸ ಗಡಿಯಾರ. ನಿನ್ನ ಪೂಜೆಗೆ ಬಂದೆ ಮಹಾದೇಶ್ವರ, ಎನ್ನ ಕರುಣದಿ ಕಾಯೋ ಮಹಾದೇಶ್ವರ. ಯಾರ ಸೇತ ಹಮೇ.
ಆನುಮಲೆ ಜೇನುಮಲೆ ಗುಂಜುಮಲೆ ಗುರುಗುಂಜುಮಲೆ ಎಪ್ಪತ್ತೇಳು ಮಲೆಯಲ್ಲಿ ತಪ್ಪದೆ ನಲಿದು ನಾಟ್ಯವಾಡುವಂತ ನಮ್ಮ ಅಪ್ಪಾಜಿ ಮುತ್ತು ಮಾದೇವನ ಪಾದಕ್ಕೊಂದ್ಸಲ ಉಗೇನ್ರಪ್ಪೋ, ಉಘೇ ಉಘೇ.
ಮಾದಪ್ಪನ ಕಾಣಬೇಕು ಅಂತ ಬೆಳಿಗ್ಗೆನೆ ಬೆಂಗಳೂರು ಬಿಟ್ಟು ನಾವು ಕೊನೆಗೂ ಮಾದಪ್ಪನ ದೇವಸ್ಥಾನ ತಲುಪಿದ್ವಿ. ದೇವಸ್ಥಾನದ ಪಕ್ಕದಲ್ಲೇ ರಾತ್ರಿ ಒಂದು ರೂಮ್ ಮಾಡಿಕೊಂಡು ಅಲ್ಲೇ ಎಲ್ಲರೂ ಚೆನ್ನಾಗಿ ನಿದ್ದೆ ಮಾಡಿ ಬೆಳಿಗ್ಗೆ ಎದ್ದು ಫ್ರೆಶ್ಶಾಗಿ ಸ್ನಾನ ಮಾಡಿ ಎಲ್ಲರೂ ಹೊರಟಿದ್ದು ನಾಗುಮಲೆ ಕಡೆಗೆ. ಬೆಂಗಳೂರಲ್ಲಿ ಟ್ರಾಫಿಕ್ಕು, ಬಿಲ್ಡಿಂಗು, ಧೂಳು ಅಂತ ಬೇಸತ್ತಿದ್ದ ನಮ್ಮ ಹುಡುಗರು ಮಹದೇಶ್ವರ ಬೆಟ್ಟದಲ್ಲಿ ಪ್ರಕೃತಿ ಸೌಂದರ್ಯ ಸವಿತಾ ಅಂತಾಕ್ಷರಿ ಆಡಿಕೊಂಡು ನಾಗುಮಲೆಗೆ ಪಯಣನ ಸ್ಟಾರ್ಟ್ ಮಾಡಿದ್ವಿ.
ವಾನ ವಾರ ಬಂತಮ್ಮ, ಗುರುವಾರ ಬಂತಮ್ಮ. ದಾ ದಸರಾ ಗೊಂಬೆ ನಿನ್ನನ್ನು ನೋಡಲು ನಾ ಕಣ ಕಣ ನೀವು ಆ ಟೀಮು.
ತಬಲಾ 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 ಮಾರೆ ತಬಲಾ, ಡೋಲು ಡೋಲು ಡೋಲು, ಎಂತ ಡೋಲು ಏಳು ಏಳು ಲೋ ಲಾ ಇಲ್ಲ
ಲೋ ಲಾ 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 ಇಲ್ಲ ಲಾ ಹೇಳಿ.
ಲಾಲಿ ಲಾಲಿ ಇಲ್ಲ ಇಲ್ಲ.
ಹಾ
ಆಯ್ತು ಆಯ್ತು ಹೇಳಪ್ಪ. ಲಾಲಿ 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 ಚಕ್ರಧಾರಿಗೆ ಶಿವಬಾಲಿ ಲಾಲಿ ಲಾಲಿ ಸುವಾಲಿ
ಲಾಲಿ ಐ ಚೆನ್ನಾಗಿದೆ. ಲಾ ಇಲ್ಲಿ ಕಳ್ಳ.
ಲಾಲಿ ನನ್ನ ಸವಿಗೆ
ಸೈಡಿ ಬರ್ರಿ ನೀವು ನೀವು ಟೀಮು.
ಮನಕೆ ಮುಗಿಲಿನ ರಾಜಕುಮಾರಿ.
ರೇ ರಾ.
ರಂಬಾ ಬೇಡ ಜಂಬ ಜಂಬ ಬೇಡ ಜಂಬ.
ಜಂಬ. ಯಾಕೆ ಗ್ಯಾಪ್ ಕೊಡ್ರಿ ಒಂಚೂರು.
ಬಾ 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 ಬಾ.
ಹಾ ಬಾ.
ಹಾ, ಆಯ್ತಾ? ಮುಗಿತಾ? ಮುಗಿದ್ ಬಿಡು.
ಹಾ ವಾ ನಾ ಕೇಳಿಸ್ತೇನೆ ಅಷ್ಟೇ, ನಾನಿಲ್ಲ. ವಾ
ಬಾರೇ ಬಾರೇ ಚಂದನ ಚಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಲುವಿನ ತಾರೆ ರೇ ರಾ.
ಮುಂದೆ ಬರ್ರಿ. ರೇ ರೇ ರಾ.
ರಾಮಾಚಾರಿ ಹಾಡು ಕೇಳುವ
ಆಡು ಕೇಳುವ.
ಓ.
ಅಷ್ಟೇ.
ಪದ.
ನೀವು ರಾಯಿ ಆಡಿ. ರಾ ಆ ಲಾ ಇದು ಕಟ್ರಪ್ಪ
ರಾ ಬರ ಲಾ ಬರುತ್ತೆ, ರಾ ಬರ ಲಾ ಬರೋದಲ್ಲಿ ಹಾಡು.
ಒನ್ ಟೂ
ಗೌರ್ಮೆಂಟಾಗೆ. ಲಂಗ ದೌಣಿ ಎತ್ತಾಗೋಯ್ತು ಕಾಲೇಜ್ ಹುಡುಗೀರಾ,
ಎತ್ತಾಗೋಯ್ತೆ ಕಾಲೇಜ್ ಹುಡುಗೀರ,
ಸಿಕ್ಸ್
ಜಾಕೆಟ್ ಆ ಕಡೆ ಬೀದಿಗೆ ಬರ್ತೀರಾ ರಾ ಆಡಿ.
ಸ್ಟೆಪ್ ಹಾಕ್ಬೇಕು ಹಂಗೆ ಎಲ್ಲ ನಿಮ್ಮ ಜನ. ಸೈಡಿಗೆ ಹೋಗ. ಯಾವ ಹಾಯ್ ಹೇಳ್ತೀನಿ ಮತ್ತೆ ಅದೇ ಬರ್ತೀಯ ಅಲ್ಲಿ.
ಬಾರ ರಾ ರಾ
ಸರಸಕ ಬಾರ.
ರಾ ಬರ್ತೀವಿ.
ಹೇಳು, ರಾ ರಾ ಸರಸಕ ಬಾರ ಅಂತ.
ರಾಮಾಚಾರಿ ಯಾರಲ್ಲಿ ಸೌಂಡು ಮಾಡೋದು?
ಅದೇ ಬರೋದು ಪದ, ಫಸ್ಟ್ ಪದ. ಚಾರಿ ಬೈಬೋದು ರಾಮಾಚಾರಿ.
ರಾಮಾಚಾರಿನೇ ಬರೋದು. ಕ್ಯಾನ್ಸಲ್ ಬೇರೆ ಸಾಂಗ್ ಆಡ್ಬೇಕು.
ರಾ ರಾ.
ಏ, ಆ ಸಾಂಗ್ ಇಲ್ಲ ಹೋಗೋದು.
ಏ ಸಾಂಗ್ ಹೇಳೋದು.
ಏ ಬೇಡ ಬೇಡ್ರಪ್ಪ.
ರಾ ನಾವು ಅರ್ಧದಲ್ಲಿ ತಾತಿ ಲೈಟಿಂಗ್ ನಾವು.
ಮ್ಯೂಸಿಕ್ ಹೇಳ್ತಾನೆ. ಬೇರೆ ಸಾಂಗ್ ಆಡಿ. ರಾ ರಾ
ಹೇಳ್ರ ಕನ್ನಡ ಸಾಂಗ್.
ರಕ್ಕಮ್ಮ ರಕ್ಕಮ್ಮ ಅರೆ ಯಕ್ಕ ಸಕ್ಕ ಯಕ್ಕ ಸಕ್ಕ ಯಕ್ಕ ಸಕ್ಕ.
ರಕ್ಕಮ್ಮ ಯಕ್ಕ ಸಕ ಯಕ್ಕ ಸಕ ಯಕ್ಕ. ಬರೋದು. ಏ ಮಧ್ಯಾಹ್ನ
ಬರೀ ಎಲ್ಲರೂ ಚಿತ್ರ ಹೇಳಿ.
ತಡಿ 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 ತಡಿ.
ಏ ಇರೋ ಸುಮ್ಮನೆ ಹುಡ್ಕ ನಾವು. ನೀವು ಸೋತ್ರ ಸರ್ ಒಂದು.
ಅಪ್ಪ ಹತ್ತಿರಿಸ್ತೀನಿ.
ರಾಜ ಮುದ್ದು ರಾಜ
ಒಂದು
ಕೋಪವೇಕೆ ನನ್ನ
ಲೋಕವಂತ ಕೋಪ ನನ್ನಲ್ಲೇಕೆ ಮುದ್ದು ರಾಜ.
ರಾಜ ಮುದ್ದು ರಾಜ.
ಜ ಜ.
ಜ ಒಂದು ಎರಡು ಮೂರು ನಾಲ್ಕು ಐದು ಫಿಫ್ಟೀನ್.
ರಾಜ ರಾಜ ಕನಸಿನ ರಾಜ ನಮಗೆ ಹುಡುಗ ರಾಜ ರಾಜ.
ಜ ಇಲ್ಲ ಅಲ್ಲಿ ಬಾ, ಯಾಕೆ ಆಯ್ತು ಓಡಿಲ್ಲ. ಆಡಿ
ಜೋಗಿ
ಸಾಂಗ್ ಆಡಿ, ಫೇಮಸ್ ಗೊತ್ತ ಜೋಗಿ. One two
ಜೀವ ಹೂವಾಗಿದೆ, ಬಾಳು ಜೇನಾಗಿದೆ.
ಏ ಒನ್ ಟೂ ತ್ರೀ.
ನೋಡಿದರು ತುಂಡು ತುಂಡು
ಲವ್ ಹಿಂದೆ ಬಾರೋ.
ಕಂಡೋರ್ ತ್ರಿಪುರ ಸುಂದರಿ ಬಾರಿನಿ ಹಸಮಣೆಗೆ ಮದುವೆ ಮುಗಿದರೆ ರಾತ್ರಿಯೇ ಮೆರವಣಿಗೆ ನಡೆಯ ಮಲ್ಲಿಗೆ ದುಡ್ಡು ದುಡ್ಡು ಮಲ್ಲಿಗೆ.
ಗೆ ಒನ್ ಟೂ.
ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ.
ಏ.
ಗೊಂಬೆ ಕಣೆ, ಅದು ಗೊಂಬೆ ಅಲ್ಲ, ಗೊಂಬೆ.
ಅಂದದ ಗಿರಿ ಚಂದ ನೋಡಿರೋ ನಮ್ಮ ಮಾದೈನ ಗಿರಿಗೆ
ಆರಂಭದಲ್ಲಿ ಹುಮ್ಮಸ್ಸಲ್ಲಿ ಹುಡುಗರು ಹನ್ನೆರಡು ಕಿಲೋಮೀಟ್ರ್ ನಡೆದಾದ್ಮೇಲೆ ಶಕ್ತಿಯೆಲ್ಲ ಕಳೆದೋಗಿ ಮಾದಪ್ಪ ನೀನೆಲ್ಲಪ್ಪ ಅನ್ನೋ ಟೈಮ್ಗೆ ನಾಗುಮಲೆ ಎಂಟ್ರಿ ಆದ್ವಿ.
ಸ್ವಾಮಿಯ ಗುಡಿಯ ಗೋಪುರವ ನೋಡಿರೋ,
ಮೂರು ಕಣ್ಣುಳ್ಳವನ ಮುಗಿಲು ಬಣ್ಣದವನ ಮುದ್ದಾದ ಮೊಗವ ನೋಡಿರೋ, ಮೈಕಾರ್ನ ಬಿದ್ದು ಬೇಡಿರೋ.
ಚಿನ್ನದ ತೇರಲ್ಲಿ ಕುಂತು ಬರುವ ಅಂದುಳ್ಳ ಮೊಗವ ನೋಡಿರೋ,
ಓ ಚಿನ್ನದ ತೇರಲ್ಲಿ ಕುಂತು ಬರುವ ಅಂದುಳ್ಳ ಮೊಗವ ನೋಡಿರೋ, ನಮ್ಮ ಸ್ವಾಮಿಗೆ ಹೊಗೆ ಎನ್ನಿರೋ. ಅಂದದ ಗಿರಿ ಚಂದ ನೋಡಿರೋ ನಮ್ಮ ಮಾದೈನ ಗಿರಿಗೆ ಬನ್ನಿರೋ, ಸ್ವಾಮಿಯ ಗುಡಿಯ ಗೋಪುರವ ನೋಡಿರೋ. ಮಾದಯ್ಯ ಬರುವಾಗ ಮಳೆ.
ಮಟ ಮಟ ಮಧ್ಯಾಹ್ನ ಹನ್ನೆರಡು ಗಂಟೆ ನಾಗುಮಲೆಗೆ ನಡೆದ್ಬಿಟ್ಟು ಸುಸ್ತಾಗ್ಬಿಟ್ಟೆ ಅಂತ ನಮ್ಮ ಹುಡುಗರು ಹಾಡೇಳೋ ಟೈಮ್ಗೆ ಜ್ಯೂಸ್ ಅಂಗಡಿ ಅಣ್ಣ
ಜ್ಯೂಸ್ ಕುಡಿತ್ಯಾ? ಜ್ಯೂಸ್ ಕುಡಿತ್ಯಾ? ಜ್ಯೂಸ್ ಕುಡಿತ್ಯಾ? ಜ್ಯೂಸ್ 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 ಕುಡಿ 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 ಕುಡಿ.
ನಾಗುಮಲೆಯಿಂದ ವಾಪಸ್ಸಾದ ನಾವು ಮಾದಪ್ಪನ ದರ್ಶನ ಮುಗಿಸಿ ಪಕ್ಕದಲ್ಲೇ ಪಾನಿಪುರಿ ತಿಂದು ಲೈಫಲ್ಲಿ ಜಂಜಾಟ ಇದ್ದಿದ್ದೆ, ಜಸ್ಟ್ Enjoy maga ಅಂತ ಮತ್ತೆ ಊರ ಕಡೆ ಹೊರಟ್ವಿ.